ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ರಾಜ್ಯದ ಗ್ರಾಮೀಣ ಪ್ರದೇಶಗಳ ಪಕ್ಷಿ ನೋಟ, ಸುದ್ದಿ ಗೆಲುವು, ವಿಶೇಷ ಹಲವು, ಹಬ್ಬಗಳು, ಜಾತ್ರೆಗಳ ಸಂಗಮ, ನಾಡುನುಡಿಯ ಸಮಾಗಮ, ದೈನಂದಿನ ಸುದ್ದಿಯ ನಮ್ಮ ಪಯಣ. ನಾನು ನಿಶ್ಚಿತಾ ಕೆಂಪೇಗೌಡ. ನಮ್ಮ ಇವತ್ತಿನ ಕಾರ್ಯಕ್ರಮ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಇವತ್ತು ಕೂಡ ಹಲವಾರು ಗ್ರಾಮಗಳ ಬಗ್ಗೆ ಆಗಿರ್ಬೋದು, ಜಿಲ್ಲೆಗಳ ಬಗ್ಗೆ ಆಗಿರ್ಬೋದು, ಒಂದಷ್ಟು ವಿಚಾರ ವಿಷಯಗಳನ್ನ ಮಾತನಾಡ್ತಾ ತಿಳ್ಕೊಳ್ತಾ ಹೋಗೋಣ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ. ಮೊದಲನೆಯದಾಗಿ ಬಾಗಲಕೋಟೆ ಜಿಲ್ಲೆ ಮಾತ್ರ ಅಲ್ಲದೆ ಇಡೀ ರಾಜ್ಯಕ್ಕೆ ಹೆಸರು ತಂದುಕೊಟ್ಟಂತ ಸ್ಥಾನಗಳ ತಳಿ ಮುಧೋಳ್ ಹೌಟ್. ನಮ್ಮ ದೇಶದ ಪ್ರಧಾನಿಯಾದಂಥ ನರೇಂದ್ರ ಮೋದಿಯವರ ಭದ್ರತಾ ತಂಡದಲ್ಲಿ ಸ್ಥಾನವನ್ನ ಪಡ್ಕೊಂಡಿರುವಂತಹ ಮುಧೋಳ ಶ್ವಾನಗಳು ಬಾಗಲಕೋಟ ಜಿಲ್ಲೆಯಲ್ಲಿ ಪರಿಶಿಷ್ಟ ಸಮುದಾಯದವರು ಸೇರಿದಂತೆ ಕೂಡ ವಿವಿಧ ಸಮುದಾಯಕ್ಕೆ ಸೇರಿದ ಬ್ರೀಡರ್ಗಳ ಬದುಕನ್ನೇ ಬದಲಾಯಿಸಿದೆ. ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಾದ್ರೂ ಆಗಿರ್ಬೋದು, ಜಿಲ್ಲೆಯ ಚಿತ್ರವನ್ನ ಬದಲಿಸಿರುವಂತ ಮುಧೋಳ್ ಶ್ವಾನಗಳು ನಮ್ಮ ರಾಜ್ಯದ ಹೆಮ್ಮೆ ಅಂತಾನೆ ಹೇಳ್ಬೋದು. ಒಂದು ಮನೆ, ಒಂದು ಓಣಿ, ಒಂದು ಊರು, ಒಂದು ಜಿಲ್ಲೆ ನಂತರ ರಾಜ್ಯ, ಆಮೇಲೆ ದೇಶ. ತನ್ನನ್ನ ಸಾಕಿದ ಮನೆಯಿಂದ ಹಿಡಿದು ತನ್ನೂರಿಗೆ, ರಾಜ್ಯಕ್ಕೆ, ದೇಶಕ್ಕೆ ಕೀರ್ತಿ ತಂದ ತಳಿಯೇ ನಮ್ಮ ಮುಧೋಳ್ ಹೌಡ್ ಶ್ವಾನಗಳು. ಬೇಟೆ ನಾಯಿಗಳಲ್ಲೇ ಅತ್ಯುತ್ತಮ ತಳಿಯಂತ ಪಾತ್ರವಾಗಿರುವಂತಹ ಮುಧೋಳ ಶ್ವಾನಗಳು ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ನಮ್ಮ ಬಾಗಲಕೋಟ ಜಿಲ್ಲೆಯ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿದೆ. ಇವರ ಹೆಸರು ಯಂಕಪ್ಪ ದುಂಡಪ್ಪ ನವಲಂಗಿ ಲೋಕಾಪುರದವರಾದಂಥ ಇವರು. ಇವರ ಕುಟುಂಬದವರು ಸುಮಾರು ಒಂದೆರಡಲ್ಲ 40 ವರ್ಷಗಳಿಂದ ಮುಧೋಳ್ ನಾಯಿಗಳನ್ನ ಸಾಕ್ತಾ ಬಂದಿರುವಂಥದ್ದು. ಇಡೀ ಕುಟುಂಬದ ಪಾಲಿಗೆ ಈ ಶ್ವಾನಗಳು ಲಕ್ಕಿಯ ಲಕ್ಷ್ಮಿ ಮತ್ತು ಅವ್ರಿಗೊಂದು ಪಾಲಿಗೆ ಲಕ್ಕಿ ಜೊತೆಗೆ ಲಕ್ಷ್ಮಿಯ ರೂಪ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ರೈತ ಉತ್ಪಾದಕರ ಸಂಸ್ಥೆಯನ್ನು ರಚಿಸಿ ಸರ್ಕಾರದಿಂದ 33 ಲಕ್ಷ ರೂಪಾಯಿ ಸಹಾಯಧನವನ್ನ ಪಡ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ರೈತ ಉತ್ಪಾದಕರ ಸಂಸ್ಥೆಯನ್ನು ರಚನೆ ಮಾಡಿ ಸರ್ಕಾರದಿಂದ ಸಿಗ್ತಾ ಇರುವಂತ 33 ಲಕ್ಷ ಸಹಾಯಧನವನ್ನ ಪಡ್ಕೊಳ್ಳುವಂಥದ್ದು. ಈ ಒಂದು ಏನು ಮುಧೋಳ ಶ್ವಾನಗಳಿದೆ, ಅದನ್ನ ಸಾಕಿರುವಂತವರ ಪಾಲಿಗೆ ಒಂದು ರೀತಿಯಾದಂತ ಲಕ್ಷ್ಮಿ ಮತ್ತು ಅವರ ಪಾಲಿಗೆ ಲಕ್ಕಿಯ ಸ್ವರೂಪ ಅಂತಾನೆ ಹೇಳ್ಬೋದು. ಆ ರೀತಿ ಒಂದು ಹೆಸರನ್ನ ತಂದ್ಕೊಟ್ಟಿರುವಂಥದ್ದು ಈ ಒಂದು ಮುಧೋಳ ಶ್ವಾನಗಳು.
ಇನ್ನು ಎರಡನೇ ವಿಚಾರದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಅಳೀಸಂದ್ರ ಗ್ರಾಮದಲ್ಲಿ ಹಿರಿಯ ವಿದ್ಯಾರ್ಥಿಗಳು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಕೂಡ ಸೇರ್ಕೊಂಡು ನಮ್ಮ ಶಾಲೆ ನಮ್ಮ ಹೆಮ್ಮೆ ಹೆಸರಿನ ಸಂಘವನ್ನ ರಚನೆ ಮಾಡಿಕೊಂಡು ತಾವು ಕಲಿತಂತ ಶಾಲೆಯಲ್ಲಿ ಮಕ್ಕಳ ದಾಖಲಾತಿಗಳನ್ನ ಹೆಚ್ಚಿಸುವ ಸಲುವಾಗಿ ವಾಹನದ ವ್ಯವಸ್ಥೆಯನ್ನ ಮಾಡಿಕೊಂಡು ಸರ್ಕಾರಿ ಶಾಲೆಯನ್ನ ಉಳಿಸಿ ಅಭಿಯಾನ ಮಾಡುವ ಉದ್ದೇಶಕ್ಕೆ ಕೂಡ ಎಲ್ಲರೂ ಕೂಡ ಮುಂದಾಗಿದ್ದಾರೆ. ಹಿರಿಯ ವಿದ್ಯಾರ್ಥಿಗಳು ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕರಪತ್ರ ಹಂಚಿ ತಾವು ಕಲಿತ ಶಾಲೆಯಲ್ಲಿ ಮಕ್ಕಳ ದಾಖಲಾತಿ ಸಂಖ್ಯೆಯನ್ನ ಹೆಚ್ಚು ಮಾಡೋದಕ್ಕೋಸ್ಕರ ಮಕ್ಕಳ ಸೌಕರ್ಯಕ್ಕಾಗಿ ವಾಹನಗಳ ವ್ಯವಸ್ಥೆಯನ್ನ ಮಾಡಿಕೊಂಡು ಸರ್ಕಾರಿ ಶಾಲೆ ಉಳಿವಿಗಾಗಿ ಅಭಿಯಾನವನ್ನ ಈಗಾಗಲೇ ಶುರು ಮಾಡಿಕೊಂಡಿದ್ದಾರೆ. ಆ ಶಾಲೆಯಲ್ಲಿ ಕಲ್ತಂತವರಾಗಿರ್ಬೋದು, ಅಕ್ಕಪಕ್ಕ ಗ್ರಾಮಸ್ಥರಾಗಿರ್ಬೋದು. ಇಲ್ಲಿನ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಇಂಜಿನಿಯರ್, ವಕೀಲರು, ವೈದ್ಯರು, ಶಿಕ್ಷಕರು ಈ ಅಭಿಯಾನದಲ್ಲಿ ಪಾಲ್ಗೊಂಡು ಸರ್ಕಾರಿ ಶಾಲೆ ಉಳಿವಿಗೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ಅಭಿಯಾನವನ್ನ ಕೈಗೊಂಡು ಸರ್ಕಾರಿ ಶಾಲೆಯ ಮಹತ್ವ ಏನು ಅಂತ ಹೇಳಿ ಸಾರ್ತಾ ಇದ್ದಾರೆ. ಇದು ನಿಜಕ್ಕೂ ಒಂದು ರೀತಿಯ ಹೆಮ್ಮೆ ಪಡುವಂತ ವಿಚಾರ. ಈ ಒಂದು ಕೆಲಸವನ್ನ ಸರ್ಕಾರ ಮಾಡಬೇಕಿತ್ತು, ಆದ್ರೆ ಆ ಶಾಲೆಯಲ್ಲಿ ಓದಂತವ್ರು ಮತ್ತೆ ಅಕ್ಕಪಕ್ಕ ಗ್ರಾಮಸ್ಥರೆಲ್ಲರೂ ಕೂಡ ಸೇರ್ಕೊಂಡು ಆ ಒಂದು ನಾವು ಕಲ್ತಂತ ಶಾಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತ ಹೇಳಿ ಈ ಒಂದು ವಾಹನದ ವ್ಯವಸ್ಥೆಯನ್ನ ಕಲ್ಪಿಸೋ ಸಲುವಾಗಿ ಒಂದಷ್ಟು ಸಕಲ ವ್ಯವಸ್ಥೆಗಳನ್ನ ಮಾಡಿಕೊಂಡು ಸರ್ಕಾರಿ ಶಾಲೆಯ ಮಹತ್ವ ಏನಿದೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇರುವಂತದ್ದು.
ಚಿಕ್ಕಬಳ್ಳಾಪುರ ತಾಲೂಕಿನ ವರದಹಳ್ಳಿಯಲ್ಲಿ ಹಕ್ಕಿ ಜ್ವರ ದೃಢವಾದಂತ ಕಾರಣ ಗ್ರಾಮದಲ್ಲಿ ರೈತರು ಸಾಕಿದಂತ ನಾಟಿ ಕೋಳಿಗಳನ್ನ ಕೊಲ್ಲಲಾಗಿದೆ. ಪಶುಸಂಗೋಪನಾ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ರಾತ್ರಿವರೆಗೂ ಕೂಡ ಕೋಳಿಗಳನ್ನ ಮನೆಗೆ ಬರೋದನ್ನ ಕಾಯ್ತಾ ಕುಳಿತಿದ್ರಂತೆ. ವರದಹಳ್ಳಿಯಲ್ಲಿ ಬಹಳಷ್ಟು ರೈತರು ನಾಟಿ ಕೋಳಿಗಳನ್ನ ಸಾಗಣೆ ಮಾಡ್ಕೊಂಡಿದ್ರು. ಇನ್ನು ಶುಕ್ರವಾರ ಬೆಳಿಗ್ಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಗ್ರಾಮಕ್ಕೆ ಬರುವಷ್ಟರಲ್ಲಿ ಕೆಲವು ರೈತರು ಮನೆಗಳಿಂದ ಕೋಳಿಗಳನ್ನ ಹೊರಗೆ ಬಿಟ್ಟಿದ್ರು. ಪಶುಸಂಗೋಪನೆ ಇಲಾಖೆಯ ಲೆಕ್ಕಾಚಾರದ ಪ್ರಕಾರ ಗ್ರಾಮದಲ್ಲಿ 450 ನಾಟಿ ಕೋಳಿಗಳಿದ್ದು, ಸಂಜೆ ಬೆಳಿಗ್ಗೆ 300 ಕೋಳಿಗಳನ್ನ ಹಿಡಿಯಲಾಗಿದೆ. ಉಳಿದ ಕೋಳಿಗಳನ್ನ ಕತ್ತಲಾದ ನಂತರ ಮನೆಗಳಿಗೆ ಬರುತ್ತವೆ ಅಂತ ಹೇಳಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ರಾತ್ರಿಯಾದ್ರೂ ಕೂಡ ಅದೇ ಗ್ರಾಮದಲ್ಲಿ ಬೀಡನ್ನ ಬಿಟ್ಟಿದ್ರು. ಕೋಳಿಗಳ ಹುಡುಕಾಟವನ್ನ ನಡೆಸಿದ್ರು. ಪಶು ಸಂಗೋಪನಾ ಇಲಾಖೆಯ ಸಿಬ್ಬಂದಿ ಪಿಪಿಇ ಕಿಟ್ ಅನ್ನು ಧರಿಸಿ ಕೋಳಿಗಳನ್ನ ಪ್ಲಾಸ್ಟಿಕ್ ಚೀಲಗಳಲ್ಲಿ ಜೀವಂತವಾಗಿ ತುಂಬಿದ್ರು. ನಂತರ 7 ಅಡಿ ಆಳ ಮತ್ತು 6 ಅಡಿ ಅಗಲದ ಗುಂಡಿಯನ್ನು ತೆಗೆದು ಆ ಗುಂಡಿಗೆ ಈ ಕೋಳಿಗಳನ್ನು ಹಾಕಿ ಮುಚ್ಚಲಾಗಿದೆ. ಗುಂಡಿಗೂ ಶಂಕು ನಿವಾರಕ ದ್ರಾವಣವನ್ನ ಸಿಂಪಡಿಸಿದ್ದಾರೆ. ಹೊರಗಡೆಯಿಂದ ಹೊರದಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಗೆ ಕೋಳಿಗಳನ್ನ ತರದಂತೆ ಪೊಲೀಸರು ನಾಕಾಬಂದಿಯನ್ನ ಕೂಡ ಹಾಕಿರುವಂತದ್ದು.
ಬ್ರೇಕ್ ನಂತರ gramina karnataka ಮುಂದುವರಿಯುತ್ತೆ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಇನ್ನು ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ನಾಲ್ಕನೇ ವಿಚಾರದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರದ ಬುದ್ನಿ ಪೀಡಿಯ ರೂಗಿ ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ರೂಗಿ ಸಿದ್ದೇಶ್ವರ ಹಾಗೂ ಹುಚ್ಚೇಶ್ವರ ಜಾತ್ರೆಯ ಅಂಗವಾಗಿ ಆಯೋಜನೆ ಮಾಡಿದಂತ ಟಗರಿನ ಕಾಳಗದಲ್ಲಿ ಗೆದ್ದಂತ ಟಗರಿನೊಂದಿಗೆ ಮಾಲೀಕರ ಸಂಭ್ರಮವನ್ನ ಪಟ್ಟಿರುವಂತದ್ದು. ಇನ್ನು ಕಾಲನ್ನ ಕೆರೆದು ಮುನ್ನುಗ್ಗಿ ಪರಸ್ಪರ ಡಿಚ್ಚಿಯನ್ನ ಹೊಡಿತಾ ಇರುವಂತ ಟಗರುಗಳು, ಧೂಳಿನ ಅಬ್ಬರದಲ್ಲಿ ಟಗರುಗಳನ್ನ ನಿಯಂತ್ರಣ ಮಾಡುವಂತ ಮಾಲೀಕರು, ಯಾಕೆ ಹೊಡೆಯುವಂತ ಜನ ಶಿಳ್ಳೆ ಚಪ್ಪಾಳೆ ತಟ್ಟುತ್ತಾ ಹುರಿದುಂಬಿಸುವಂತ ಯುವಕರು ಕೂಡ ಇರ್ತಾರೆ. ಇನ್ನು ಟಗರುಗಳ ಕಾಳಗವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಜನ ಸಾಗರವೇ ಹರಿದು ಬರ್ತಾ ಇರುತ್ತೆ. ಟಗರುಗಳ ಸ್ಪರ್ಧೆಯಲ್ಲಿ ಭಾರೀ ಪೈಪೋಟಿ ಕೂಡ ನಡೀತಾ ಇರುತ್ತೆ. ಎತ್ತ ಟಗರುಗಳು ಮಾಲೀಕರಿಗೆ ನಗದು ಬಹುಮಾನವನ್ನ ಕೂಡ ನೀಡಲಾಗುತ್ತೆ. ಆ ಒಂದು ಟಗರು ಕಾಳಗದಲ್ಲಿ ಯಾವ ಒಂದು ಟಗರುಗಳು ಗೆಲ್ಲುತ್ತೋ ಆ ಗೆದ್ದಂತ ಟಗರುಗಳ ಮಾಲೀಕರು ಯಾರಿರ್ತಾರೆ ಆ ಮಾಲೀಕರಿಗೆ ನಗದು ಬಹುಮಾನವನ್ನ ವಿತರಣೆ ಮಾಡಲಾಗುತ್ತೆ. ಅದನ್ನ ಕಣ್ತುಂಬ ನೋಡಿ ಅದನ್ನ ಎಂಜಾಯ್ ಮಾಡೋದಕ್ಕೆ ಎಷ್ಟೊಂದು ಜನ ಆ ಒಂದು ಟಗರು ಕಾಳಗದಲ್ಲಿ ನೆರೆದಿರ್ತಾರೆ ಕೂಡ. ಇನ್ನು ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಐದನೇ ವಿಚಾರ ಏನಿದೆ ಅಂತ ತಿಳ್ಕೊಳ್ಳೋದಾದ್ರೆ, ಚಿತ್ರದುರ್ಗ ತೋಟಗಾರಿಕಾ ಇಲಾಖಾ ವ್ಯಾಪ್ತಿಯ ಹಿರೇಗುಂಟನೂರು ಹೋಬಳಿಯ ಹಯ್ಯನಹಳ್ಳಿ ಗ್ರಾಮದಲ್ಲಿ ಹಯ್ಯನಹಳ್ಳಿ ತೋಟಗಾರಿಕಾ ತರಬೇತಿ ಕೇಂದ್ರದಲ್ಲಿ ರೈತರ ಮಕ್ಕಳಿಗೆ 10 ತಿಂಗಳ ತೋಟಗಾರಿಕಾ ತರಬೇತಿಗೆ ಅರ್ಜಿಯನ್ನು ಕೂಡ ಆಹ್ವಾನವನ್ನ ಮಾಡಲಾಗಿತ್ತು. ಏಪ್ರಿಲ್ 1 ಅರ್ಜಿಯನ್ನ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಕೂಡ ಆಗಿದೆ. ಆಯ್ಕೆಯಾದಂತ ಶಿವರಾತ್ರಿಗಳಿಗೆ ಜಿಲ್ಲೆಯ ತೋಟಗಾರಿಕಾ ತರಬೇತಿಯ ಕೇಂದ್ರದಲ್ಲಿ ವಸತಿ ಸಹಿತ ತರಬೇತಿಯನ್ನ ನೀಡಲಾಗುವುದು ಅಂತ ಕೂಡ ಹೇಳಿದ್ರು. ಇನ್ನು ಮಾಜಿ ಸೈನಿಕ ಅಭ್ಯರ್ಥಿಗಳು ಆಯ್ಕೆಗೊಂಡಲ್ಲಿ ಉಚಿತವಾಗಿ ಕಲಿಕೆಯ ಎಲ್ಲಾ ತರಹದ ಅವಕಾಶಗಳನ್ನು ಕೂಡ ಕಲ್ಪಿಸಲಾಗುವುದು ಅಂತ ಹೇಳಿದ್ರು. ಆದ್ರೆ ವಾಸ್ತವ್ಯದ ವ್ಯವಸ್ಥೆ ಕಡ್ಡಾಯವಾಗಿರೋದಿಲ್ಲ, ಜೊತೆಗೆ ಶಿಷ್ಯ ವೇತನಕ್ಕೆ ಅವಕಾಶ ಇರೋದಿಲ್ಲ. ತರಬೇತಿಗೆ ಒಟ್ಟು 15 ಅಭ್ಯರ್ಥಿಗಳಿಗೆ ಅವಕಾಶವಿದ್ದು ಮೆರಿಟ್ ಆಧಾರದ ಮೇಲೆ ಸರ್ಕಾರದ ನಿಯಮ ಅನುಸಾರ ಮೀಸಲಾತಿಯ ಪ್ರಕಾರ ಆಯ್ಕೆಯನ್ನ ಮಾಡಲಾಗುತ್ತೆ.
ಅಭ್ಯರ್ಥಿಗಳು ಕನಿಷ್ಠ SSLCಯನ್ನ ಉತ್ತೀರ್ಣರಾಗಿರಬೇಕು. ಅಭ್ಯರ್ಥಿ ಪೋಷಕರು ಕಡ್ಡಾಯವಾಗಿ ಜಮೀನನ್ನ ಹೊಂದಿರಬೇಕು. ಸ್ವಂತ ಜಮೀನನ್ನ ಸಾಗುವಳಿ ಮಾಡ್ತಾ ಇರಬೇಕು. ಹೆಚ್ಚಿನ ಮಾಹಿತಿಗಾಗಿ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರನ್ನ ಅಥವಾ ಚಿತ್ರದುರ್ಗದ ಕಚೇರಿಯನ್ನ ಅಥವಾ ವೆಬ್ಸೈಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು ಅಂತ ಹೇಳಿ ಅಲ್ಲಿನ ಅಧಿಕಾರಿಗಳು ಕೂಡ ಮಾಹಿತಿಯನ್ನ ಕೊಟ್ಟಿರುವಂತದ್ದು.
ಇನ್ನು ಆರನೇ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಮಹದಾಯಿ ಜಲ ವಿವಾದ. ಗೋವಾ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವಿನ ಮಹದಾಯಿ ನದಿ ನೀರಿನ ಹಂಚಿಕೆಗೆ ಸಂಬಂಧಪಟ್ಟಂತ ವಿವಾದಗಳನ್ನ ಇತ್ಯರ್ಥಪಡಿಸೋದಕ್ಕೆ ರಚನೆ ಮಾಡಲಾದಂತ ಮಹದಾಯಿ ಜಲ ವಿವಾದ ನ್ಯಾಯಮಂಡಳಿಗಳಿಗೆ ಏನ್ ಪ್ರಭು 6 ತಿಂಗಳ ವಿಸ್ತರಣೆಯನ್ನ ನೀಡಿದೆ. ಜಲಶಕ್ತಿ ಸಚಿವಾಲಯ ಹೊರಡಿಸಿದಂತ ಅಧಿಸೂಚನೆಯ ಪ್ರಕಾರ ನ್ಯಾಯಮಂಡಳಿಯ ಅವಧಿಯನ್ನ ಈ ವರ್ಷ ಫೆಬ್ರವರಿ 16ರಿಂದ ಜಾರಿಗೆ ಬರುವಂತೆ 6 ತಿಂಗಳವರೆಗೆ ವಿಸ್ತರಣೆಯನ್ನು ಕೂಡ ಮಾಡಲಾಗಿತ್ತು. ಆಗಸ್ಟ್ 2018ರಲ್ಲಿ ನ್ಯಾಯಮಂಡಳಿಯ ತೀರ್ಪು ಪ್ರಕಟವಾದಂತ ನಂತರ ಸಚಿವಾಲಯವು ನ್ಯಾಯಮಂಡಳಿಯ ಅವಧಿಯನ್ನ ವಿಸ್ತರಿಸ್ತಾ ಇರೋದು ಇದು 7ನೇ ಬಾರಿ ಕೂಡ ಆಗಿರುವಂಥದ್ದು. ಕೇಂದ್ರ ಸರ್ಕಾರವು 2010ರಲ್ಲಿ ರಚನೆ ಮಾಡಲಾದಂತ ನ್ಯಾಯಮಂಡಳಿಯು 14 ವರ್ಷಗಳ ನಂತರ ಪಾಲುದಾರ ರಾಜ್ಯಗಳ ನಡುವಿನ ದೀರ್ಘಕಾಲದ ವಿವಾದವನ್ನ ಪರಿಹರಿಸೋದಕ್ಕೆ ಸಾಧ್ಯವಾಗಿಲ್ಲ. ಮಹದಾಯಿ ನದಿ ಮತ್ತು ಕಣಿವೆಗೆ ಸಂಬಂಧಪಟ್ಟಂತೆ ನೀರಿನ ವಿವಾದಗಳನ್ನ ಪರಿಹರಿಸೋದಕ್ಕೆ 1956ರ ಅಂತಾರಾಜ್ಯ ನದಿ ನೀರು ವಿವಾದ ಕಾಯ್ದೆ ಅಡಿಯಲ್ಲಿ MWDTM ಅನ್ನ ಸ್ಥಾಪನೆ ಕೂಡ ಮಾಡಲಾಗಿದೆ. ಮೂಲಗಳ ಪ್ರಕಾರ ಮಹದಾಯಿ ಪ್ರವಾಹವು ಮಾರ್ಚ್ 4ರಂದು ಮುಂಬೈನಲ್ಲಿ ತನ್ನ ಸಭೆಯನ್ನ ನಡೆಸಿದ್ದು, ಗೋವಾ ಗಡಿಯಲ್ಲಿರುವ ಕುಕುಂಬಿಯಲ್ಲಿರುವಂತಹ ಕಳಸಾ ಬಂಡೂರಿ ಸ್ಥಳದ ಜಂಟಿ ಪರಿಶೀಲನೆಗಾಗಿ ಗೋವಾ ಸರ್ಕಾರದ ಪ್ರಸ್ತಾವನೆಯನ್ನ ಚರ್ಚಿಸುವಂತ ನಿರೀಕ್ಷೆ ಕೂಡ ಇದೆ. ಇನ್ನು ಮಹದಾಯಿ ನದಿ ನೀರಿನ ಪಶ್ಚಿಮ ಘಟ್ಟಗಳಿಂದ ವಿಶಾಲವಾದಂತ ಅರಣ್ಯ ಪ್ರದೇಶದ ಮೇಲೆ ಬೀರುವಂತ ಒಂದಷ್ಟು ದುಷ್ಪರಿಣಾಮಗಳು ಬೀರುತ್ತೆ. ಅದ್ರ ಬಗ್ಗೆ ಪರಿಸರವಾದಿಗಳು ತಮ್ಮ ಕಳವಳವನ್ನ ಕೂಡ ವ್ಯಕ್ತಪಡಿಸ್ಕೊಂಡಿರುವಂತದ್ದು ಕೂಡ ಇದೆ. ಮಹದಾಯಿ ನೀರಿನ ವಿಚಾರ ಏನಿದೆ, ಆ ಒಂದು ವಿಚಾರ ತುಂಬಾ ವರ್ಷಗಳಿಂದ ಇನ್ನೂ ಆ ಒಂದು ಜಲ ವಿವಾದ ವಿವಾದವಾಗಿ ಉಳ್ಕೊಂಡಿದೆ ಹೊರತು ಯಾವುದೇ ರೀತಿಯಾದಂಥ ಪರಿಹಾರ ಕೂಡ ಸಿಕ್ಕಿಲ್ಲ. ಈ ಒಂದು ನದಿಯ ನೀರಿನ ಹಂಚಿಕೆ ಏನಿದೆ, ಆ ಒಂದು ಹಂಚಿಕೆ ಕರ್ನಾಟಕ ಮತ್ತು ಗೋವಾ ಸರ್ಕಾರಗಳ ನಡುವೆ ಒಂದಷ್ಟು ವಿವಾದಕ್ಕೆ ಕೂಡ ಕಾರಣವಾಗಿರುವಂಥದ್ದು. ಕರ್ನಾಟಕ ಸರ್ಕಾರ ಕಳಸಾ ಬಂಡೂರಿ ನಾಲಾ ಯೋಜನೆಯ ಭಾಗವಾಗಿಯೇ ಮಹದಾಯಿ ನದಿಯಿಂದ ಮಲಪ್ರಭಾ ನದಿ ಜಲಾನಯಕ್ಕೆ ಪ್ರದೇಶಕ್ಕೆ ಸ್ವಲ್ಪ ನೀರನ್ನ ತಿರುಗಿಸೋದಕ್ಕೆ ಪ್ರಸ್ತಾಪವನ್ನ ಮಾಡ್ತು. ಯಾಕೆ ಅಂತ ಹೇಳಿದ್ರೆ, ನದಿಯಲ್ಲಿ ಸುಮಾರು 75% ವಿಶ್ವಾರ್ಹತೆಯಲ್ಲಿ ಸುಮಾರು 188 TMCFT ನೀರು ಲಭ್ಯ ಇರುತ್ತೆ. ಅಂತಾರಾಜ್ಯ ನದಿ ನೀರು ವಿವಾದ ಕಾಯ್ದೆಯಡಿಯಲ್ಲಿ ಮಹದಾಯಿ ಜಲ ನ್ಯಾಯಮಂಡಳಿಯನ್ನ ನದಿ ತೀರ್ಪಿನ ರಾಜ್ಯ ನದಿ ನೀರಿನ ಹಂಚಿಕೆಯನ್ನ ನಿರ್ಧಾರ ಮಾಡೋದಕ್ಕೆ ರಚನೆಯನ್ನ ಕೂಡ ಮಾಡಲಾಯಿತು. ಸುಮಾರು ಇಷ್ಟು ವರ್ಷಗಳಾದ್ರೂ ಕೂಡ ಇನ್ನೂ ಯಾವುದೇ ರೀತಿಯಾದಂಥ ಒಂದು ತೀರ್ಪು ಕೂಡ ಬಂದಿಲ್ಲ. ಈ ವಿವಾದಕ್ಕೆ ತೆರೆ ಕೂಡ ಇನ್ನೂ ಬಿದ್ದಿಲ್ಲ. ಹೊಸಪೇಟೆ ಹಂಪಿ ಉತ್ಸವಕ್ಕಾಗಿ ಪೌರ ಕಾರ್ಮಿಕರು ಮತ್ತು ಅವರ ಕುಟುಂಬಗಳಿಗೆ 2000ಕ್ಕೂ ಹೆಚ್ಚು ವಿಐಪಿ ಪಾಸ್ಗಳನ್ನ ವಿಜಯನಗರ ಜಿಲ್ಲಾಧಿಕಾರಿಗಳಾದಂಥ MS Diwakar ವಿತರಣೆಯನ್ನ ಮಾಡಿದ್ರು. ಪಟ್ಟಣದ ಪೌರ ಕಾರ್ಮಿಕರ ಮನೆಗಳಿಗೆ ಖುದ್ದಾಗಿ ಭೇಟಿಯನ್ನ ಕೊಟ್ಟು ಪಾಸ್ಗಳನ್ನ ವಿತರಣೆ ಮಾಡಿರುವಂತದ್ದು ಮತ್ತು ಆ ಕುಟುಂಬದೊಂದಿಗೆ ಭೋಜನವನ್ನ ಕೂಡ ಸವಿದಿದ್ದಾರೆ ಜಿಲ್ಲಾಧಿಕಾರಿಗಳು. ಪೌರ ಕಾರ್ಮಿಕರು ಮತ್ತು ಕುಷ್ಠರೋಗ ಪೀಡಿತರಿಗೆ ವಿಐಪಿ ಪಾಸ್ಗಳನ್ನ ವಿತರಣೆ ಮಾಡಿದ್ದಾರೆ. ಪ್ರತಿದಿನ ನಗರವನ್ನ ಸ್ವಚ್ಛವಾಗಿಡೋದಕ್ಕೆ ಶ್ರಮ ಪಡುವಂತ ಪೌರ ಕಾರ್ಮಿಕರಿಗೆ ಸಲ್ಲಿಸುವಂತ ಗೌರವ ಅಂತ ಹೇಳಿ ಆ ಒಂದು ಸಂದರ್ಭದಲ್ಲಿ ಡಿಸಿ ದಿವಾಕರ್ ಹೇಳಿರುವಂತದ್ದು. ಹಬ್ಬದ ಸಮಯದಲ್ಲಿ ಮತ್ತೆ ವರ್ಷದ ಉಳಿದ ದಿನಗಳಲ್ಲಿ ನಗರದ ನಿರ್ವಹಣೆ ಅವರ ಜವಾಬ್ದಾರಿಯಾಗಿರುತ್ತೆ. ಮೊದಲ ಬಾರಿಗೆ ನಾವು ಅವರಿಗೆ ಪ್ರತ್ಯೇಕ ಒಂದು ಜಾಲರಿಯನ್ನ ಕಾಯ್ದಿರಿಸಿದ್ದೀವಿ. ಅದರಿಂದ ಅವರು ಎಲ್ಲಾ ಮನರಂಜನಾ ಮತ್ತು ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಬಹುದು ಅಂತ ಜಿಲ್ಲಾಧಿಕಾರಿಯವರು ತಿಳಿಸಿದ್ರು.
ಹಂಪಿ ಉತ್ಸವಕ್ಕಾಗಿ 500ಕ್ಕೂ ಹೆಚ್ಚು ಕಾರ್ಮಿಕರು ಹಗಲಿರುಳು ತಮ್ಮ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. ಆದರೆ ಅನೇಕರು ತಮ್ಮ ಕುಟುಂಬ ಸದಸ್ಯರೊಂದಿಗೆ ಕಾರ್ಯಕ್ರಮಗಳನ್ನ ನೋಡುವ ಕನಸನ್ನ ಕಾಣ್ತಾ ಇರ್ತಾರೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿದ್ರು. ನಾನು ಅವರೊಂದಿಗೆ ಊಟ ಮಾಡಿದೆ, ಅವರ ಪ್ರೀತಿ ಮತ್ತು ವಾತ್ಸಲ್ಯವನ್ನ ಅವೆಲ್ಲವೂ ಕೂಡ ಅವಿಸ್ಮರಣೀಯ ಅಂತ ಹೇಳಿ ಜಿಲ್ಲಾಧಿಕಾರಿಯವರು ಹೇಳಿರುವುದು. ಇದು ನಿಜಕ್ಕೂ ಒಂದು ರೀತಿಯ ಹೊಸ ಪ್ರಯತ್ನ. ಇವರ ಒಂದು ಪ್ರಯತ್ನ ಒಂದು ರೀತಿಯ ಶ್ಲಾಘನೀಯ ಅಂತಾನೆ ಹೇಳ್ಬೋದು. ಯಾರೂ ಕೂಡ ಈ ರೀತಿ ಪೌರ ಕಾರ್ಮಿಕರಿಗೆ ಒಂದು VIP ಪಾಸ್ಗಳನ್ನ ಕೊಡುವಂತದ್ದ ಕೆಲಸ ಮಾಡಿರ್ಲಿಲ್ಲ. ಇವರು ಆ ಒಂದು ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನ ಮುಂದೆ ಇಟ್ಟಿದ್ದಾರೆ. ಆ ಒಂದು ಕಾರ್ಯಕ್ರಮ ಅಷ್ಟು ಅಚ್ಚುಕಟ್ಟಾಗಿ ನಡಿಬೇಕು, ಅಷ್ಟು ಸ್ವಚ್ಛವಾಗಿರ್ಬೇಕು ಅಂತ ಹೇಳಿದ್ರೆ, ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ಪೌರ ಕಾರ್ಮಿಕರಾಗಿದ್ರು. ಹಾಗಾಗಿ ಅವರು ಆ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಬೇಕು, ಅವ್ರ ಕುಟುಂಬದವರು ವೀಕ್ಷಣೆ ಮಾಡಬೇಕು, ಅವ್ರ ಜೊತೆಯಾಗಿ ವೀಕ್ಷಣೆ ಮಾಡಬೇಕು ಅಂತ ಹೇಳಿ 2000ಕ್ಕೂ ಹೆಚ್ಚು VIP ಪಾಸ್ಗಳನ್ನ ಅವ್ರಿಗೆ ನೀಡಿರುವಂತದ್ದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಗ್ರಾಮೀಣ ಕರ್ನಾಟಕದಲ್ಲಿ ಕೆಲವೊಂದಷ್ಟು ಹಲವು ವಿಶೇಷ ಕೌತುಕ ಸುದ್ದಿಗಳನ್ನ, ಇದು ರಾಜ್ಯದ ಪ್ರತಿ ಜಿಲ್ಲೆಗಳ ಗ್ರಾಮೀಣ ಸುದ್ದಿಗಳ ಅನಾವರಣ. ಮತ್ತಷ್ಟು ವಿಶೇಷ ಸುದ್ದಿಗಳೊಂದಿಗೆ ನಾಳಿನ ನಮ್ಮ gramina karnataka ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ.